ಶಾಲಾ ಮಕ್ಕಳ ಮುಂದೆನೆ ಅಧಿಕಾರಿಗಳು ಶಾಸಕರ ನಡುವೆ ಫೈಟಿಂಗ್ ಆಗಿದೆ, ಜಗಳ ಆಡ್ಕೊಂಡಿದ್ದಾರೆ. ವೇದಿಕೆಯಲ್ಲಿ ಶಾಸಕ ಹಾಗೂ ಅಧಿಕಾರಿಯ ನಡುವೆ ಟಾಕ್ ವಾರ್ ನಡೆದಿದೆ. ಪ್ರೌಢಶಾಲಾ ಹಂತದ ಕ್ರೀಡಾಕೂಟದ ಸಂದರ್ಭದಲ್ಲಿ ನಡೆದಿರುವಂತಹ ಜಟಾಪಟಿ ಇದು. ಪ್ರೌಢಶಾಲಾ ಹಂತದ ಕ್ರೀಡಾಕೂಟದ ವೇಳೆ ನಡೆದಿರುವಂತಹ ಜಟಾಪಟಿ ಇದು. ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಹಾಕದಿದ್ದಕ್ಕೆ ಶಾಸಕ HK Suresh ಆಕ್ರೋಶ ಭರಿತರಾಗಿದ್ದಾರೆ. BEORajegowda ವಿರುದ್ಧ ಶಾಸಕ HK Suresh ಅವರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ, ಜಗಳ ಮಾಡಿದ್ದಾರೆ. Hassan ಜಿಲ್ಲೆ Belur ಪಟ್ಟಣದ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಎಲ್ಲ ಕುಡಿದು ಫೋನ್ನಲ್ಲಿ ಮಾಡ್ತೀಯ ನೀನು ಬದನೆಕಾಯಿ ಅಂತೇಳಿ ಒಂದ್ ರೀತಿ ಚಿಕ್ಕ ಮಕ್ಕಳ ತರ ಜಗಳ ಆಡಿದ್ದಾರೆ ಬಿಇಒ. ಎಲ್ಲಾ ಶಿಕ್ಷಕರು ನಿನ್ನಿಂದ ಚಿತ್ರಹಿಂಸೆ ಅನುಭವಿಸ್ತಿದ್ದಾರೆ ಅಂತ ಶಾಸಕರು ಗರಂ ಆಗಿದ್ದಾರೆ.
ದಯವಿಟ್ಟು ಬೆಲೆ ಕೊಡಿ. ಸರ್, ನೀವು ಅದಕ್ಕೆ ಅಂತ ಚರ್ಚೆ ಬೇರೆ ವೇದಿಕೆ ಇಟ್ಕೊಳ್ಳಿ. ದಯವಿಟ್ಟು ಈಗ ನಮ್ ದಯವಿಟ್ಟು ಬೆಲೆ ಕೊಡಿ, ದಯವಿಟ್ಟು ದಯವಿಟ್ಟು ಬೆಲೆ ಕೊಡಿ ಸರ್, ದಯವಿಟ್ಟು. ಹಂಗೆ ಎದ್ದೋಗೋದು.
ಪ್ರಾರ್ಥನೆಯನ್ನು ಮಾಡಿದಂತಹ ಈಶ್ವರಿಗೆ ಧನ್ಯವಾದಗಳು.
ರಂಭಾಯ ನಮಃ ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ.
ನಮ್ಮ Hassan ಪ್ರತಿನಿಧಿ ಚೇತನ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಚೇತನ್, ಎಕ್ಸಾಕ್ಟ್ ಆಗಿ ಅಲ್ಲಿ ಏನ್ ನಡೀತು? ಬಹಳ ಪರ್ಸನಲ್ ಆಗೆಲ್ಲ ಹೋಗಿ ಜಗಳ ಆಡಿದಾರಲ್ಲ, ಏನ್ ಕತೆ ಅಂತ?
ಎಸ್ ಪ್ರಭು, Hassan ದ Belur ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಏನು ಶಾಲಾ ಮಕ್ಳು ಇರ್ತಾರೆ, ಒಂದು ಕ್ರೀಡಾಕೂಟ ಇರುತ್ತೆ. ಕ್ರೀಡಾಕೂಟದ ಆಹ್ವಾನ ಪತ್ರಿಕೆಯಲ್ಲಿ Belur ಶಾಸಕ HK Suresh ಹೆಸರನ್ನ ಹಾಕ್ಸ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಶಾಸಕರು ಮತ್ತೆ BEORajegowda ಇಬ್ಬರ ನಡುವೆ ಈ ಮಾತಿನ ಚಕಮಕಿ ನಡೆದಿರ್ತಕ್ಕಂಥದ್ದು. ವೇದಿಕೆಯಲ್ಲಿ ಶಾಸಕ ಹಾಗೂ ಅಧಿಕಾರಿಯ ನಡುವೆ ಮಾತಿನ ಚಕಮಕಿ ಆಗಿರ್ತಕ್ಕಂಥದ್ದು. ತಾಲೂಕು ಮಟ್ಟದ 17 ವರ್ಷದ ವಯೋಮಿತಿಯ ಪ್ರೌಢಶಾಲಾ ಶಾಲೆಗಳ ಕ್ರೀಡಾಕೂಟ ಆಯೋಜನೆ ಮಾಡಿರುತ್ತೆ. ಆ ವೇಳೆಯಲ್ಲಿ ಈ ತರದೊಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಕ್ರೀಡಾಕೂಟದ ಆಹ್ವಾನ ಪತ್ರಿಕೆಯಲ್ಲಿ ಬೇಲೂರು ಸ್ಥಳೀಯ ಶಾಸಕರಾದಂತ HK Suresh ಹೆಸರನ್ನ ಕೈ ಬಿಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ BEORajegowda ವಿರುದ್ಧ ಹರಿಹಾಯ್ದಿರ್ತಕ್ಕಂಥದ್ದು ಶಾಸಕ HK Suresh ಅವರು. ಏನು ಪಟ್ಟಣದ ಬೇಲೂರಿನ ಕ್ರೀಡಾಂಗಣದಲ್ಲಿ ಆ ಕ್ರೀಡಾಕೂಟ ಆಯೋಜನೆ ಆಗಿರುತ್ತೆ. ಅದಕ್ಕೆ ಉದ್ಘಾಟನೆಗೆ ಸ್ಥಳೀಯ ಶಾಸಕರಾದಂತಹ ಸುರೇಶ್ ಬಂದಿರ್ತಾರೆ, HK Suresh ಬಂದಿರ್ತಾರೆ. ಆಗ ಆ ಸಮಯದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ, ವಾಗ್ವಾದ ನಡೆದಿರ್ತಕ್ಕಂಥದ್ದು. ನೀನು ಜಾಸ್ತಿ ಮಾತಾಡಬೇಡ ಅನ್ನೋ ಮಾತನ್ನ ಶಾಸಕರು ಹೇಳ್ತಾರೆ. ಆಗ BEORajegowda, ನಾನು ತಾಲೂಕು BO ಇದ್ದೀನಿ ಸರ್ ಅಂತ ಹೇಳಿದಾಗ, ನೀನು ಯಾವ BO ಇದೆಯಾ, ರಾತ್ರಿ ಎಲ್ಲ ಕುಡಿದು ಫೋನ್ ಮಾಡ್ತೀಯಾ, ನೀನ್ ಬದನೆಕಾಯಿ BO, ಈ ತರದ ಒಂದು ಪದಗಳನ್ನೆಲ್ಲ ಪದ ಬಳಕೆ ಮಾಡಿರ್ತಕ್ಕಂಥದ್ದು ಶಾಸಕರು. ಯಾರು ಹೇಳೋರು ನಿಮ್ಗೆ, ಕರೀರಿ ಅವ್ರನ್ನ ಅಂತ BEO ರಾಜೇಗೌಡರು ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ. ಇನ್ನೂ ಕೆಂಡಾಮಂಡಲ ಆದಂತಹ ಏನು ಶಾಸಕರಿರ್ತಾರೆ, ಅವರು ನಾನು ನಿನ್ ಪಕ್ಕ ಕೂರೋದಿಲ್ಲ ಅಂತ ಹಠ ಹಿಡಿತಾರೆ. ನಾನು ನಿನ್ ಪಕ್ಕ ಕೂರೋದಿಲ್ಲ, ಎದಳ ಮ್ಯಾಕೆ ಅಂತ ಹೇಳಿ ಈ ತರದ ಒಂದು ಮಾತಿನ ಚಕಮಕಿ ನಡೆದಿರ್ತಕ್ಕಂಥದ್ದು. ಆದ್ರೆ ರಾಜೇಗೌಡ ಏನಿದ್ದಾರೆ BO ಅವರು ಎದಳಲಿಕ್ಕೆ ನಿರಾಕರಿಸ್ತಾರೆ. ಆಗ ಆ ಸಂದರ್ಭದಲ್ಲಿ ಶಾಸಕರೇ ಇಲ್ಲ, ನಿನ್ ಪಕ್ಕ ಕೂರೋದಿಲ್ಲ, ನಾನೇ ಎದ್ದೋಗ್ತೀನಿ ಅನ್ನೋ ಆ ಮಾತನ್ನ ಹೇಳಿ ಆ ಅಧಿಕಾರಿಯ ವಿರುದ್ಧ ಹರಿಹಾಯ್ದು ಕಾರ್ಯಕ್ರಮದಿಂದ ಹೊರ ನಡೆದಿರ್ತಕ್ಕಂಥದ್ದು. Prabhu.
Okay, thank you Chetan.
ದಯವಿಟ್ಟು ಬೆಲೆ ಕೊಡಿ, ಇನ್ನೇನಿಲ್ಲ. ದಯವಿಟ್ಟು ಸರ್, ನೀವು ಅದಕ್ಕೆ ಅಂತ ಚರ್ಚೆ ಬೇರೆ ವೇದಿಕೆ ಇಟ್ಕೊಳ್ಳಿ. ದಯವಿಟ್ಟು ಈಗ ನಮ್ ದಯವಿಟ್ಟು ಬೆಲೆ ಕೊಡಿ, ದಯವಿಟ್ಟು ದಯವಿಟ್ಟು ಬೆಲೆ ಕೊಡಿ ಸರ್, ದಯವಿಟ್ಟು. ಹಂಗೆ ಎದ್ದೋಗೋದು ಸರ್, ಆಯ್ತು ಸರ್, ದಯವಿಟ್ಟು
ಪ್ರಾರ್ಥನೆಯನ್ನು ಮಾಡಿದಂತಹ ಈಶ್ವರಿಗೆ ಧನ್ಯವಾದಗಳು.